ಜನವರಿಯಲ್ಲಿ ಈ ಎಲ್ಲ ರಾಶಿಯ ಜನರಿಗೆ ಸುವರ್ಣ ಕಾಲ. ಗುರುಚಂದ್ರನ ಕೃಪೆಯಿಂದ ಮಹಾ ಸಂಪತ್ತು ಖಚಿತ. ಹೌದು, ಪ್ರತಿ ವರ್ಷದಂತೆ 2026ರ ಜನವರಿ ತಿಂಗಳು ಕೂಡ ಪ್ರಮುಖ ಗ್ರಹ ಸಂಚಾರಗಳಿಗೆ ಸಾಕ್ಷಿಯಾಗಲಿದೆ. ಆದರೆ ಈ ಬಾರಿ ಜ್ಯೋತಿಷ್ಯದ ದೃಷ್ಟಿಯಿಂದ ಒಂದು ಅಪರೂಪದ ಹಾಗೂ ಅತಿ ಶುಭಕರ ಘಟನೆ ನಡೆಯಲಿದೆ. ಜ್ಞಾನ, ಸಂಪತ್ತು ಮತ್ತು ಸಮೃದ್ಧಿಯ ಕಾರಕನಾದ ಗುರು ಮತ್ತು ಮನಸ್ಸು ಹಾಗೂ ಆರೋಗ್ಯ ಕಾರಕನಾದ ಚಂದ್ರನ ಸಂಯೋಗದಿಂದಾಗಿ ಜನವರಿ ತಿಂಗಳಲ್ಲಿ ಬರೋಬ್ಬರಿ 2 ಬಾರಿ ಗಜಕೇಸರಿ ಯೋಗವು ರೂಪುಗೊಳ್ಳಲಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹೌದು, ಸಾಮಾನ್ಯವಾಗಿ ಗಜಕೇಸರಿ ಯೋಗವನ್ನ ಜಾತಕದಲ್ಲಿ ಅತಿ ಹೆಚ್ಚು ಶುಭ ಫಲ ನೀಡುವ ಯೋಗಗಳಲ್ಲಿ ಒಂದೆಂದು ಪರಿಗಣಿಸಲಾಗ್ತದೆ. ಇದು ಸಂಪತ್ತಿನ ಹೆಚ್ಚಳ, ಗೌರವ ಪ್ರಾಪ್ತಿ ಮತ್ತು ಬುದ್ಧಿಶಕ್ತಿಯ ಉನ್ನತಿಗೆ ಕಾರಣವಾಗ್ತದೆ. ಅದರಲ್ಲೂ ಜನವರಿಯಲ್ಲಿ ಈ ಯೋಗವು ದ್ವಿಗುಣವಾಗಿ ಸಂಭವಿಸುತ್ತಿರೋದ್ರಿಂದ ಕೆಲ ನಿರ್ದಿಷ್ಟ ರಾಶಿಗಳ ಜಾತಕದ ಮೇಲೆ ಇದರ ಪ್ರಭಾವ ಅತ್ಯಂತ ಬಲವಾಗಿರ್ತದೆ. ಹಾಗಾದ್ರೆ ಜನವರಿಯಲ್ಲಿ ಗಜಕೇಸರಿ ಯೋಗ ಪಡೆಯುತ್ತಿರುವ ರಾಶಿಗಳು ಯಾವುವು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ಗ್ರಹಣ, ದೇವರು, ಗುರು ಹಿರಿಯರ ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಜನವರಿ ತಿಂಗಳಲ್ಲಿ ಯಾವುದೇ ಕಂಟಕಗಳು ಬರಬಾರದು ಅಂತ ಓಂ ಗಂ ಗಣಪತಿಯೇ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಜನವರಿಯಲ್ಲಿ ಶುಭ ಯೋಗ ಪಡೆಯುತ್ತಿರುವ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಯೋಗವು ಪ್ರಮುಖವಾಗಿ ಆರ್ಥಿಕ ಸ್ಥಿರತೆಯನ್ನು ತರುತ್ತದೆ. ದೀರ್ಘಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಅಥವಾ ಹೂಡಿಕೆ ಮಾಡಿದ ಹಣ ಮರಳಿ ಬರುವ ಸಾಧ್ಯತೆಗಳಿವೆ. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಈ ತಿಂಗಳು ದೊರೆಯಲಿದ್ದು, ವಿಶೇಷವಾಗಿ ಸರ್ಕಾರಿ ಅಥವಾ ಸಾರ್ವಜನಿಕ ವಲಯದ ಕೆಲಸಗಳಲ್ಲಿ ಯಶಸ್ಸು ನಿಮ್ಮದಾಗತ್ತೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಎರಡನೆಯದಾಗಿ ಕರ್ಕಟಕ ರಾಶಿ. ಈ ಜನವರಿ ತಿಂಗಳಲ್ಲಿ ಕರ್ಕಟಕ ರಾಶಿಯವರ ವೃತ್ತಿ ಜೀವನದಲ್ಲಿ ಮಹತ್ವದ ತಿರುವು ನೀಡಲಿದೆ. ಉದ್ಯೋಗದಲ್ಲಿರುವವರಿಗೆ ವೇತನ ಹೆಚ್ಚಳದೊಂದಿಗೆ ಬಡ್ತಿ ಸಿಗುವ ಯೋಗ ಇದೆ. ಉನ್ನತ ಅಧಿಕಾರಿಗಳು ನಿಮ್ಮ ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸುತ್ತಾರೆ. ವ್ಯಾಪಾರಸ್ಥರಿಗೆ ಹೊಸ ಪಾಲುದಾರರಿಗೆ ಅಥವಾ ವ್ಯವಹಾರ ವಿಸ್ತರಣೆಗೆ ಅತ್ಯುತ್ತಮ ಅವಕಾಶಗಳು ಈ ತಿಂಗಳು ಸಿಗ್ತವೆ. ಸಾಮಾಜಿಕ ಸಂಬಂಧಗಳು ಬಲಗೊಂಡು ನಿಮ್ಮ ಯಶಸ್ಸಿಗೆ ಕಾರಣವಾಗುವ ಹೊಸ ಸಂಪರ್ಕಗಳು ಬೆಳೆಯಲಿವೆ. ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಮೂರನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಅದೃಷ್ಟದ ಮನೆಯಲ್ಲಿ ಈ ಯೋಗದ ಪ್ರಭಾವ ಬಲವಾಗಿರ್ತದೆ. ಇದರಿಂದಾಗಿ ಭಾಗ್ಯವು ನಿಮ್ಮ ಪರವಾಗಿ ಕೆಲಸ ಮಾಡ್ತದೆ. ಈ ಜನವರಿ ತಿಂಗಳಲ್ಲಿ ದೀರ್ಘಕಾಲದ ಕನಸುಗಳು ನನಸಾಗ್ತದೆ. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದ್ದು, ಇದರಿಂದ ಮಾನಸಿಕ ಶಾಂತಿ ಮತ್ತು ನೆಮ್ಮದಿ ಹೆಚ್ಚಾಗ್ತದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಮುಂದುವರೆದು ಈ ತಿಂಗಳು ಯಶಸ್ಸು ನಿಮ್ಮದಾಗುತ್ತೆ. ನಾಲ್ಕನೆಯದಾಗಿ ಧನುರಾಶಿ. ಧನುರಾಶಿಯವರಿಗೆ ಈ ಯೋಗವು ಆದಾಯ ಮತ್ತು ಸಂಪತ್ತಿನ ಮನೆಯ ಮೇಲೆ ಧನಾತ್ಮಕ ಪರಿಣಾಮ ಬೀರಲಿದೆ. ನಿಮ್ಮ ಹಣಕಾಸಿನ ಮೂಲಗಳು ಹೆಚ್ಚಾಗಲಿವೆ. ಹಿಂದೆ ಮಾಡಿದ ಹೂಡಿಕೆಗಳು ಈಗ ಉತ್ತಮ ಲಾಭ ತರುವ ಕಾಲ ಇದು. ನೀವು ನಿಷ್ಠೆಯಿಂದ ಮಾಡಿದ ಕೆಲಸದಿಂದ ಆರ್ಥಿಕ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿವಾರಿಸಲು ಸಹಾಯ ಮಾಡ್ತದೆ. ಕೌಟುಂಬಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗಲಿದ್ದು, ಬಂಧು ಬಾಂಧವರೊಂದಿಗಿನ ಸಂಬಂಧಗಳು ಬಲಗೊಳ್ಳುತ್ತೆ. ಐದನೆಯದಾಗಿ ಮೀನ ರಾಶಿ. ಮೀನರಾಶಿಯವರ ಜಾತಕದಲ್ಲಿ ಈ ಯೋಗವು ನಿಮ್ಮ ಲಗ್ನ ಭಾವದ ಮೇಲೆ ಪ್ರಭಾವ ಬೀರ್ತದೆ. ಇದರಿಂದಾಗಿ ನಿಮ್ಮ ಆತ್ಮವಿಶ್ವಾಸ ಮತ್ತು ದೈಹಿಕ ಶಕ್ತಿ ಹೆಚ್ಚಾಗ್ತದೆ. ಜನರಲ್ಲಿ ಮಾನಸಿಕ ಗೊಂದಲಗಳು ದೂರವಾಗಿ ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ನಿಮ್ಮಲ್ಲಿ ಬೆಳೀತದೆ. ಆರೋಗ್ಯ ಸುಧಾರಿಸ್ತದೆ ಮತ್ತು ನೀವು ಈ ತಿಂಗಳು ಹೊಸ ಉತ್ಸಾಹದಿಂದ ಹೊಸ ಕೆಲಸವನ್ನು ಆರಂಭಿಸ್ತೀರಾ. ಕೌಟುಂಬಿಕ ಜೀವನದಲ್ಲಿ ಉತ್ತಮ ಯಶಸ್ಸು ಮತ್ತು ಶಾಂತಿ ನೆಲೆಸ್ತದೆ.